ಖರ್ಗೆ ಸಾಹೇಬ್ರು ಈ ರಾಷ್ಟ್ರದ ಒಬ್ಬ ನಾಯ್ಕು ಅವರೆಲ್ಲ ಒಂದ್ಕಡೆ ಅದೇನಂತೀವಿ ಕನ್ನಡದಲ್ಲಿ ನಾವು ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವರು ಒಂದ್ ರೀತಿ ನಿರಾಸರಾಗಿದ್ದಾರೆ ನಿರಾಸರಾಗಿ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ನನಗ್ ತಿಳಿದ ಮಟ್ಟಿಗೆ ಖರ್ಗೆ ಅವರ ಭಾವನೆ ಈ ತರ ಇದೆ ಅಂದಾಗ ಅವರು ನನಗೆ ಭಾರಿ ಅವ್ರ ಬಗ್ಗೆ ಅಪಾರವಾದ ಗೌರವ ನಂಬಿಕೆ ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ಅಘಾತ ಆಘಾತದಲ್ಲೂ ಕೂಡ ಅವರು ಅನುಭವಿಸಿರ್ತಕ್ಕಂಥ ನೋವು ಇವೆಲ್ಲವನ್ನು ಕೂಡ ನೋಡಿ ಅವರೆಲ್ಲ ಕಡೆ ನಿರಾಶಾದಾಯಕವಾದ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗನ್ಸದೆ ಇದು ಒಳ್ಳೇದಲ್ಲ ದಯಮಾಡಿ ತಾವು ಯಾರಿಗೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀರೋ ಯಾರು ತೃಪ್ತಿಗೋಸ್ಕರ ಮಾಡ್ತಾ ಇದ್ದೀರೋ ಇದು ನನ್ನಂತ ನಾವು ಯಾವುದೇ ಪಾರ್ಟಿಲಿ ಇರ್ಬೋದು ಭಾವನೆ ಆ ರೀತಿ ಹತಾಶರಾಗಿ ಮಾತನಾಡೋದಿದೆಯಲ್ಲ ಹತಾಶ ಮನೋಭಾವನೆ ಅವ್ರಿಗೆ ಒಳ್ಳೇದಲ್ಲ ನಾನು ಇವತ್ತು ಕೂಡ ಹೇಳ್ತೀನಿ ದೇಶ ಇದ್ರೆ ನಾವು ಯಾರನ್ನೋ ಕರ್ಕೊಂಡೋಗಿ ನೀವು ಓಲೈಕೆ ಮಾಡೋದಕ್ಕೆ ನೆಚ್ಚಾಗಿ ನಿಮ್ಮ ಕುಟುಂಬವನ್ನ ನಿಮ್ಮ ಕಣ್ಣೆದುರುಗಡೆನೆ ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿಯನ್ನ ನಿಮ್ಮ ತಂದೆ ನೀವಿಬ್ಬರು ಕಣ್ಣಲ್ಲಿ ಮರದಿಂದಗಡೆ ನಿಂತು ನೋಡ್ತಾ ಇದ್ದಂಥ ಸಂದರ್ಭ ಆಗಿರ್ತಕ್ಕಂಥ ಒಂದು ಕೈ ಅನ್ನ ತಾವು ನೆನೆಸ್ಕೊಂಡ್ಮೇಲೆ ಆಮೇಲೆ ಯಾವುದು ನೀವು ಹೇಳಿದ್ರಲ್ಲ ಅದೇನೋ ಪಾಕಿಸ್ತಾನ ಅಂತ ಅಲ್ಲ ಅಲ್ಲ ಆ ಪಾಪಿಗಳ ಹೆಸರನ್ನ ಹೇಳೋದಕ್ಕೂ ಕೂಡ ನಿಮಗೆ ಬಾಯಿನಲ್ಲಿ ಬರಬಾರ್ದು ಇದು ನನಗೆ ಒಬ್ಬ ತಮ್ಮನ್ನ ಹತ್ತಿರದ ನೋಡೋ ಇರೋದ್ರಿಂದ ಇಷ್ಟೊಂದು ನೀವು ಹತಾಶ ಮನೋಭಾವನೆ ತಾಳಿ ಯಾರನ್ನೋ ತೃಪ್ತಿ ದೇಶದ ಇತಿಹಾಸದಲ್ಲಿ ಖರ್ಗೆ ಅಂತ ಇಂಥವರು ಖರ್ಗೆ ಅನ್ನೋ ಒಂದು ಕೆಳಹಂತಕ್ಕೆ ತಾವು ಇಳಿದಿರ್ತಕ್ಕಂಥದು ನನ್ನಂಥವ್ರಿಗೆ ನೋವು ತಂದಿದೆ ಅಂದರೆ ನಿಮ್ಮ ಭಾವನೆ ಏನಿದೆಯೋ ನಂಗೆ ಗೊತ್ತಿಲ್ಲ ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ